ಶ್ರೀ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳ ಚರಣಾರವಿಂದದಲ್ಲಿ ನನ್ನ ನಮಸ್ಕಾರಗಳು. ಪರಮಪೂಜ್ಯ ಶ್ರೀ ಶ್ರೀ ಪುರುಷೋತ್ತಮ ಭಾರತಿ ಮಹಾಸ್ವಾಮಿಗಳವರಲ್ಲಿ ನನ್ನ ಪ್ರಣಾಮಗಳು. ನೆಲೆಮಾವು ಮಠಾಧೀಶರಾದಂಥ ಪರಮಪೂಜ್ಯ ಶ್ರೀ ಮಾಧವಾನಂದ ಭಾರತಿ ಮಹಾಸ್ವಾಮಿಗಳವರಲ್ಲಿ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ಶ್ರೀ ಆವನಿ ಶೃಂಗೇರಿ ಮಠಾಧೀಶರಾದಂಥ ಪರಮಪೂಜ್ಯ ಶ್ರೀ ಶ್ರೀ ಅದ್ವೈತಾನಂದ ಭಾರತಿ ಮಹಾಸ್ವಾಮಿಗಳವರಲ್ಲಿ ನನ್ನ ಸಾಷ್ಟಾಂಗ ಪ್ರಣಾಮಗಳು. ಎಲ್ಲ ವಿಪ್ರಬಂಧುಗಳೇ, 2025 ಉತ್ತರಾಯಣ ಪುಣ್ಯಕಾಲ ನಮ್ಮೆಲ್ಲರಿಗೂ ಒಂದು ಶುಭಪ್ರದವಾಗತಕ್ಕಂಥ ಒಂದು ಸೂಚನೆ ಇದೆ. ಪರಮಪೂಜ್ಯರಾದಂಥ ಸನ್ನಿಧಾನಗಳವರಿಂದ, ಶೃಂಗೇರಿ ಪೀಠಾಧೀಶ್ವರ ಸನ್ನಿಧಾನಗಳವರ ಆಶೀರ್ವಾದದಿಂದ ನಮ್ಮ ಒಂದು ಬೃಹತ್ ಸಮಾವೇಶ ಉದ್ಘಾಟನೆಗೊಳ್ತಕ್ಕಂಥದ್ದು ನಮ್ಮ ಒಂದು ಸುಕೃತವೇ ಸರಿ. ಅನೇಕ ಭಾಗಗಳಿಂದ ಬಂದಿದ್ದೀರಾ. ಬೀದರದಿಂದ ಹಿಡಿದು ಮೈಸೂರು, ಚಾಮರಾಜಪೇಟೆ, ಮಂಗಳೂರು, ಉಡುಪಿ, ಕೊಪ್ಪಳ, ದಕ್ಷಿಣ ಕನ್ನಡ, ರಾಯಚೂರು ಎಲ್ಲ ಭಾಗಗಳಿಂದ ಜನ ಅತ್ಯಂತ ಉತ್ಸಾಹವಾಗಿ ಬಂದಿದ್ದೀರಾ. 2019 ಕುಂದಾಪುರದಲ್ಲಿ ಆದಂಥ ಒಂದು ಸಮಾವೇಶವನ್ನು ಶೃಂಗೇರಿ ಸನ್ನಿಧಾನಗಳವರಂಥ ಶ್ರೀ ಶ್ರೀ ವಿಧುಶೇಖರ ಭಾರತಿಗಳ ಸನ್ನಿಧಾನಗಳವರಿಂದ ಉದ್ಘಾಟನೆ ಆಯಿತು. ಕಾರಣಾಂತರದಿಂದ ಈ ಕೋವಿಡ್ ಸಮಯ ಬಂದು ನಮ್ಮ ಬ್ರಾಹ್ಮಣ ಸಂಘಟನೆಯು ಸಹ ಕೆಲವು ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶದಲ್ಲಿ ನಾನು ಅಧ್ಯಕ್ಷನಾಗಿ ಜವಾಬ್ದಾರಿ ಹೊಂದ್ಕೋಬೇಕಾದಂಥ ಸಂದರ್ಭ ಬಂತು. ಹಾಗಾಗಿ ಈ ಒಂದು ಬ್ರಾಹ್ಮಣ ಸಮ್ಮೇಳನವನ್ನು ಮಾಡಬೇಕು ಅನ್ನೋ ಒಂದು ಉದ್ದೇಶ ಅನೇಕ ವರ್ಷಗಳಿಂದ ನಮ್ಮ ಮನಸ್ಸಿನಲ್ಲಿತ್ತು. ಹಾಗಾಗಿ ಇಡೀ ಕರ್ನಾಟಕದ ಎಲ್ಲ ಭಾಗಗಳಲ್ಲೂ ಸಹ ನಮ್ಮ ಬ್ರಾಹ್ಮಣ ಸಂಘಗಳನ್ನು ಭೇಟಿ ಕೊಟ್ಟು ಎಲ್ಲರೂ ಸಹ ಬ್ರಾಹ್ಮಣರ ಸಂಘಟನೆಗೆ ಒಂದು ಕೈಜೋಡಿಸಬೇಕು ಅನ್ನೋ ದೃಷ್ಟಿಯಲ್ಲಿ ನಾನು ಮನವಿ ಮಾಡಿದ್ದೆ. ಆ ಮನವಿ ಮಾಡಿದ್ದರ ಒಂದು ಪರಿಣಾಮ ಇವತ್ತು ನೀವೆಲ್ಲರೂ ಸಹ ಇಲ್ಲಿ ಬಂದು ಸೇರಿರೋದು ಬಹಳ ನಮಗೆಲ್ಲ ಸಂತೋಷ ಕೊಟ್ಟಿರ್ತಕ್ಕಂಥ ವಿಷಯ. ಇವತ್ತಿನ ದಿನ ಬ್ರಾಹ್ಮಣರು ಅನೇಕ ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥ ಒಂದು ಸನ್ನಿವೇಶ ಇದೆ. ಹಾಗಾಗಿ ಗುರುಗಳ ಆಶೀರ್ವಾದ ನಮ್ಮ ಮೇಲೆ ಇರಬೇಕು. ಸನಾತನ ಧರ್ಮಕ್ಕೆ ಕೆಲವು ಸಂಕಷ್ಟಗಳು, ಧರ್ಮದ ಒಳಗೆ ನಮ್ಮಲ್ಲಿ ಅನೇಕ ಭಿನ್ನಾಭಿಪ್ರಾಯಗಳು, ಕೆಲವು ಆಚಾರ್ಯರನ್ನ ಗೌರವಿಸದಲ್ಲೇ ಇರತಕ್ಕಂಥ ಕೆಲವು ರೀತಿಯಾದಂಥ ಮನೋಭಾವಗಳು, ಇದೆಲ್ಲವನ್ನು ನಾವು ತೊಡೆದು ಹಾಕಬೇಕಾಗಿದೆ. ನಾವೆಲ್ಲರೂ ಸಹ ಸನಾತನ ಧರ್ಮಕ್ಕೆ ಶಕ್ತಿಯನ್ನು ಕೊಟ್ಟರೆ ಭಾರತ ದೇಶದಲ್ಲಿ ಯಾವುದೇ ಒಂದು ಬೇರೆ ಮತಗಳ ಪ್ರಭಾವ ಬರೋದಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಈ ಒಂದು ಸಮಾವೇಶ ನಮ್ಮ ಎಲ್ಲ ಜಾತಿಗಳನ್ನು ಮೀರಿ ಧರ್ಮಕ್ಕೆ ಒಂದು ಶಕ್ತಿಯನ್ನು, ಸನಾತನ ಧರ್ಮಕ್ಕೆ ಶಕ್ತಿ ಕೊಡಬೇಕಾದಂಥ ಒಂದು ಅವಶ್ಯಕತೆ ಇದೆ. ಈ ಬ್ರಾಹ್ಮಣರಲ್ಲೂ ಸಹ ನಮ್ಮಲ್ಲಿ ಅನೇಕ ಸಮಸ್ಯೆಗಳಿದೆ. ಅನೇಕ ನಮ್ಮ ಸಮಸ್ಯೆಗಳನ್ನು ಯಾರು ಕೇಳ್ತಾರೆ ಅನ್ನೋ ಒಂದು ಭಾವನೆಯೇ ಇಲ್ಲ. ನಮ್ಮಲ್ಲಿ ಏನೇ ಸಂಕಷ್ಟಗಳು ಬಂದರೂ ಸಹ ನಮ್ಮ ಗುರುಗಳ ಆಶೀರ್ವಾದ ಮತ್ತು ದೈವ ಕೃಪೆಯಿಂದ ನಮ್ಮ ಎಲ್ಲ ಸಮಸ್ಯೆಗಳು ನಿವಾರಣೆ ಆಗುತ್ತೆ ಅಂತ ನಂಬಿದ್ದೀವಿ. ನಾವೆಲ್ಲರೂ ದೈವ ಮತ್ತು ಗುರುಗಳಿಂದ ನಂಬಿರುವುದೇ ನಮ್ಮ ಜೀವನಕ್ಕೆ ಒಂದು ದಾರಿಯಾಗಿ ಕಂಡಿದೆ, ಅನೇಕ ಬಾರಿ ಆ ರೀತಿ ಕಂಡಿದೆ. ಹಾಗಾಗಿ ಇವತ್ತಿನ ದಿನದಲ್ಲಿ ಬ್ರಾಹ್ಮಣರ ಸ್ಥಿತಿಗತಿಗಳನ್ನು ಆಲೋಚನೆ ಮಾಡಬೇಕಾದರೆ ಈ ಸಮಾವೇಶ ಒಂದು ರೀತಿಯಾಗಿ ಒಂದು ವೇದಿಕೆಯಾಗಿ ಪರಿಣಮಿಸುತ್ತೆ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ, ನಮ್ಮಲ್ಲಿ ಅನೇಕ ಉಪಪಂಗಡಗಳ ಸಂಘಗಳಿದೆ. ಅವರೆಲ್ಲರೂ ಸಹ ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ್ರು ಸಹ ಬ್ರಾಹ್ಮಣರೆಲ್ಲ ಒಂದು ಅಂತ ನಾವು ಹೇಳ್ಕೋಬೇಕಾದಂಥ ಸಂದರ್ಭ ಬಂದಿದೆ. ನಾವು ಇತ್ತೀಚೆಗೆ ಆದಂಥ ಜಾತಿ ಗಣತಿಯಲ್ಲಿ 14 ಲಕ್ಷ ಇದೆ ಅಂತ ಹೇಳಿ ನಾವು ಪತ್ರಿಕೆಯಲ್ಲಿ ಓದಿದ್ವಿ. ಇದರಿಂದ ಏನು ಗೊತ್ತಾಗುತ್ತೆ, ಬ್ರಾಹ್ಮಣರಲ್ಲೇ ಸ್ವಲ್ಪ ಇನ್ನೂ ತಿಳುವಳಿಕೆ ಹೆಚ್ಚಾಗಬೇಕಾಗಿದೆ. ನಾವು ಉಪಪಂಗಡ ಹೆಸರಲ್ಲಿ ಕರ್ಕೊಂಡು ಹೋದರೆ ನಮ್ಮ ಸಂಖ್ಯೆಯೇ ಕಮ್ಮಿ ಆಗ್ತಕ್ಕಂಥ ಒಂದು ಸಂದರ್ಭ ಇದೆ. ಹಾಗಾಗಿ ಕೆಲವು ವಿಚಾರಗಳ ಬಗ್ಗೆ ನಮಗೆ ಆಲೋಚನೆ ಮಾಡೋಕ್ಕೆ ಇದು ಸದವಕಾಶ, ಗುರುಗಳ ಒಂದು ಆಶೀರ್ವಾದ. ಹಾಗಾಗಿ ಇವತ್ತಿನ ದಿನ ಈ ದಿನಾಂಕವನ್ನು ಸಹ ಗುರುಗಳೇ ನಿಶ್ಚಯಿಸಿ ಕೊಟ್ಟಿರೋದ್ರಿಂದ ಈ ಸಮಾವೇಶ ಯಶಸ್ವಿಯಾಗುವುದರಲ್ಲಿ ಯಾವುದೇ ಒಂದು ಅನುಮಾನವಿಲ್ಲ. ಈ ಸಂದರ್ಭದಲ್ಲೇ ಕೆಲವು ವಿಶೇಷ ಕಾರ್ಯಕ್ರಮಗಳನ್ನು ಹಾಕಿಕೊಂಡಿದ್ದೀವಿ. ಅಗ್ನಿಹೋತ್ರವನ್ನು ಆಚರಣೆಗೆ ಇಟ್ಕೊಂಡಿರ್ತಕ್ಕಂಥ ಅನೇಕ ವೈದಿಕರಿಗೆ ನಾವು ಗೌರವವನ್ನು ಕೊಡ್ತಕ್ಕಂಥ ಕಾರ್ಯಕ್ರಮ ಇದೆ. ಅದಲ್ಲದೆ ನಮ್ಮ ಪರಮಪೂಜ್ಯ ಶ್ರೀ ಶ್ರೀ ಭಾರತೀ ತೀರ್ಥ ಸನ್ನಿಧಾನಗಳವರ ಸನ್ಯಾಸ ಸ್ವೀಕಾರ ಆಗಿ 50 ವರ್ಷ ಆದಂಥ ಸಂದರ್ಭದಲ್ಲಿ ನಾವು ಯಾರ್ಯಾರು ಗುರುಸೇವೆ ಮಾಡಿದ್ದಾರೆ ಅಂಥವರಿಗೆ ಪುರಸ್ಕಾರ, ಗುರುಸೇವಾ ಪುರಸ್ಕಾರವನ್ನು ಪರಮಪೂಜ್ಯ ಸನ್ನಿಧಾನಗಳವರಿಂದ ಅಮೃತ ಹಸ್ತದಿಂದ ಕೊಡಲ್ತಕ್ಕಂಥ ಕಾರ್ಯಕ್ರಮವು ಇವತ್ತಿದೆ. ಹಾಗಾಗಿ ಇವತ್ತಿನ ದಿನ ವಿಶೇಷ ಅಂದರೆ ಅಮೇರಿಕಾ ಮತ್ತು ಪಾಶ್ಚಾತ್ಯ ದೇಶಗಳಿಂದಲೂ ಪ್ರತಿನಿಧಿಗಳು ಬಂದಿದ್ದಾರೆ ಮತ್ತು ಆಲ್ ಇಂಡಿಯಾ ಬ್ರಾಹ್ಮಿನ್ ಫೆಡರೇಷನ್ನ ಅನೇಕ ಪ್ರಮುಖರು ಸಹ ಇಲ್ಲಿ ಉಪಸ್ಥಿತರಿದ್ದಾರೆ. ನಮ್ಮ ಡಾಕ್ಟರ್ ಪ್ರದೀಪ್ ಜ್ಯೋತಿ ಅಖಿಲ ಭಾರತ ಬ್ರಾಹ್ಮಣ ಒಕ್ಕೂಟದವರು ಇಲ್ಲಿ ಉಪಸ್ಥಿತರಿದ್ದಾರೆ. ಪಂಡಿತ ಪದಂ ಪ್ರಕಾಶ್ ಶರ್ಮಾ ಪ್ರಧಾನ ಕಾರ್ಯದರ್ಶಿ ಅಖಿಲ ಭಾರತ ಬ್ರಾಹ್ಮಣ ಒಕ್ಕೂಟ ಅವರು ಸಹ ಇಲ್ಲಿ ಉಪಸ್ಥಿತರಿದ್ದಾರೆ. ಅನೇಕ ಜಯರಾಮನ್ನವರು, ಪದಂ ಪ್ರಕಾಶ್ ಶರ್ಮಾ ಜಯರಾಮನವರು ಕೇರಳ ಬ್ರಾಹ್ಮಣ ಸಂಘದ ಪ್ರಮುಖರಿದ್ದಾರೆ. ರಘುರಾಮಯ್ಯ ಶರ್ಮಾ ಆಂಧ್ರ ಪ್ರದೇಶ ಬ್ರಾಹ್ಮಣ ಒಕ್ಕೂಟದವರು ಉಪಸ್ಥಿತರಿದ್ದಾರೆ. ಹಾಗೆ ಇನ್ನು ಕೇಸರಿ ಚಂದ್ ಶರ್ಮಾ ಅವರು ರಾಜಸ್ಥಾನದ ಒಕ್ಕೂಟದ ಮುಖ್ಯಸ್ಥರು. ಹೀಗೆ ಅನೇಕ ರಾಜ್ಯಗಳಿಂದ ನಮ್ಮ ಬ್ರಾಹ್ಮಣ ಪ್ರತಿನಿಧಿಗಳು ಬರ್ತಾ ಇದ್ದಾರೆ. ಮಧ್ಯಾಹ್ನದ ಮೇಲೆ ರಾಜಸ್ಥಾನದ ಮುಖ್ಯಮಂತ್ರಿಗಳೇ ಬಂದು ಈ ಸಮಾವೇಶಕ್ಕೆ ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಒಂದು ಕಡೆ ರಾಜಕೀಯ ಮುಖಂಡರು, ಸಾಮಾಜಿಕ ಮುಖಂಡರು ಈ ಕಾರ್ಯಕ್ರಮದಲ್ಲಿ ನಾವು ಅನೇಕ 40-50 ಸಾಧಕರನ್ನು ಗುರುತಿಸಿ ಬ್ರಹ್ಮತೇಜ ಅನ್ನೋ ಪ್ರಶಸ್ತಿಯನ್ನು ನೀಡ್ತಾ ಇದ್ದೀವಿ. ಅದಲ್ಲದೆ ಇನ್ನೂ ಹೆಚ್ಚು ಏನು ಸಮಾಜ ಸೇವೆ ಮಾಡಿ ಬೇರೆ ಬೇರೆ ಕ್ಷೇತ್ರದಲ್ಲಿ ಸೇವೆ ಮಾಡಿದವರಿಗೆ ನಮ್ಮವರು ನಮ್ಮ ಹೆಮ್ಮೆ ಅನ್ನತಕ್ಕಂಥ ಒಂದು ಪ್ರಶಸ್ತಿಯನ್ನು ನೀಡ್ತಾ ಇದ್ದೀವಿ. ಈ ಎಲ್ಲ ಕಾರ್ಯಕ್ರಮಕ್ಕೂ ಸಹ ನಮ್ಮ ಗುರುಗಳು ಪರಮಪೂಜ್ಯ ಶ್ರೀ ಶ್ರೀ ವಿಧುಶೇಖರ ಭಾರತಿ ಸನ್ನಿಧಾನಗಳು ನಮಗೆ ಆಶೀರ್ವಾದ ಮಾಡಿ ಈ ಸಮಾವೇಶವನ್ನು ಅವರ ಆಶೀರ್ವಾದದ ಬಲದ ಮೇಲೆ ನಾವು ಈ ಸಮಾವೇಶವನ್ನು ಆಯೋಜನೆ ಮಾಡಿದ್ದೀವಿ. ಆ ದೃಷ್ಟಿಯಲ್ಲಿ ನೀವೆಲ್ಲರೂ ಸಹ ಗುರುಗಳ ಒಂದು ಕೃಪೆಗೆ ಪಾತ್ರರಾಗ್ತಕ್ಕಂಥ ಒಂದು ಸದವಕಾಶ ಇದೆ. ಇದಲ್ಲದಲೇ ಇದು ಸಮಾವೇಶ ಬರೀ ಬಂದು ಒಂದು ಕಡೆ ಸೇರಿ ಹೋಗಬಾರ್ದು ಅನ್ನೋ ದೃಷ್ಟಿಯಲ್ಲಿ ವ್ಯಾಪಾರಿ ಉದ್ಯೋಗದಲ್ಲಿದ್ದವರಿಗೆ ಬಿಸ್ನೆಸ್ ಎನ್ಕ್ಲೇವ್ ಅನ್ನು ಮಾಡಿದ್ದೀವಿ. 150 ಸ್ಟಾಲ್ಗಳ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಜಾಬ್ ಮೇಳ, ಉದ್ಯೋಗ ಮೇಳ ಅದನ್ನು ಆಚರಣೆ ಮಾಡಿದ್ದೀವಿ. ಹಾಗಾಗಿ ಪಾಣಿಗ್ರಹಣ, ವಧುವರರ ಒಂದು ಅವಶ್ಯಕತೆ ಇದ್ದಂಥ ಸಂದರ್ಭದಲ್ಲಿ ಪಾಣಿಗ್ರಹಣ ವೇದಿಕೆಯನ್ನು ಮಾಡಿದ್ದೀವಿ. ಹೀಗಾಗಿ ಬೇರೆ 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 ಚಟುವಟಿಕೆಗಳನ್ನು ಆಯೋಜನೆ ಮಾಡಿದ್ದೀವಿ. ಭಜನೆಗಳು ನಡೀತಾ ಇದೆ, ಯಾಗಶಾಲೆಯಲ್ಲಿ ನಡೀತಾ ಇದೆ. ಎಲ್ಲ ಕಾರ್ಯಕ್ರಮಕ್ಕೂ ಸಹ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯಿಂದ ಗುರುಗಳ ಕೃಪೆಯಿಂದ ನಿಮ್ಮೆಲ್ಲರಿಗೂ ಸಹ ನಾನು ಈ ಸಮಾವೇಶದಲ್ಲಿ 2 ದಿನ ಇದ್ದು ನಾವೆಲ್ಲರೂ ಈ ಸಮಾವೇಶವನ್ನು ಯಶಸ್ವಿಗೊಳಿಸಬೇಕು, ಗುರುಗಳ ಕೃಪೆಗೆ ಪಾತ್ರರಾಗಬೇಕು, ಧರ್ಮಕ್ಕೆ ಒಂದು ಶಕ್ತಿಯನ್ನು ತಂದುಕೊಡ್ತಕ್ಕಂಥ ಕಾರ್ಯಕ್ರಮ ಈ ಸಮಾವೇಶ ಆಗಬೇಕು. ಬ್ರಾಹ್ಮಣರು ಯಾರ ವಿರುದ್ಧವೂ ಸಹ ನಾವು ಆಲೋಚನೆ ಮಾಡೋದಿಲ್ಲ. ಸಮಾಜವನ್ನು ಎಲ್ಲರನ್ನೂ ಒಟ್ಟಿಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸ ನಾವು ಬ್ರಾಹ್ಮಣರು ಮಾಡ್ತಾ ಇದ್ದೀವಿ. ಸಮಾಜದಲ್ಲಿ ಎಲ್ಲರಿಗೂ ಸದ್ಬುದ್ಧಿ ಬರಲಿ ಅನ್ನೋದೇ ನಮ್ಮ ಒಂದು ಸಂಕಲ್ಪ. ಹಾಗಾಗಿ ಈ ಸಮಾವೇಶಕ್ಕೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆ ವತಿಯಿಂದ ನಿಮ್ಮೆಲ್ಲರೂ ಸಹ ಒಂದು ಈ ಸಮಾವೇಶದಲ್ಲಿ ದೈವಕೃಪೆ, ಗುರುಕೃಪೆ ಎರಡೂ ನಿಮಗೆ ಲಭಿಸಿ ಜೀವನದಲ್ಲಿ ನಮ್ಮ ಧರ್ಮದ ಶಕ್ತಿಯನ್ನು ಇಡೀ ರಾಷ್ಟ್ರದಲ್ಲಿ ಬೆಳಗಿಸ್ತಕ್ಕಂಥ ಒಂದು ಶಕ್ತಿ ಬ್ರಾಹ್ಮಣರಿಗೆ ಬರಲಿ. ನಮ್ಮ ಸನಾತನ ಧರ್ಮದ ವೈದಿಕ ಮಾರ್ಗವನ್ನು ನಾವು ಬಿಡದಲೇ ನಮ್ಮ ಧರ್ಮದಲ್ಲಿ ನಾವು ಪಾಲನೆ ಮಾಡಿಕೊಂಡು ಭಗವಂತನ ಒಂದು ಕೃಪೆಗೆ ಒಳಗಾಗೋಣ, ಗುರುಕೃಪೆಗೆ ಒಳಗಾಗೋಣ ಅಂತ ಹೇಳಿ ನಿಮ್ಮೆಲ್ಲರನ್ನು ಒಂದು ಬ್ರಾಹ್ಮಣ ಸಭೆಯ ಪರವಾಗಿ ಅನೇಕ ಜನ ನಮಗೆ ಸಹಕಾರವನ್ನು ನೀಡಿದ್ದಾರೆ, ರಾಜಕೀಯ ನಾಯಕರ ಸಹಕಾರವನ್ನು ನೀಡಿದ್ದಾರೆ. ಈಗಾಗಲೇ ನಮ್ಮ ಪ್ರಹ್ಲಾದ್ ಜೋಶಿ ಅವರು ಬಂದಿದ್ದಾರೆ, ಅವರು ನಮ್ಮ ಸಮಾವೇಶ ಮಾಡೋದಕ್ಕೆ ಕಾರಣೀಕರ್ತರು. ಅದಲ್ಲದೆ ನಮ್ಮ MLAಗಳು, MPಗಳು, ರಾಮಮೂರ್ತಿಯವರು, ರವಿ ಸುಬ್ರಹ್ಮಣ್ಯ, ಉದಯ್ ಗರುಡಾಚಾರ್ ಅವರು, ಅಶ್ವಥ್ ನಾರಾಯಣ್ ಅವರು, ಅಶೋಕ್ ಅವರು, ಮುಖ್ಯಮಂತ್ರಿಗಳು, ಹೀಗೆ ಅನೇಕರು ನಮ್ಮ ಸಮಾವೇಶಕ್ಕೆ ಸಹಕಾರವನ್ನು ನೀಡಿದ್ದಾರೆ. ಅವರೆಲ್ಲರಿಗೂ ಸಹ ನಮ್ಮ ಸಮಾವೇಶದ ಬ್ರಾಹ್ಮಣ ಸಭೆಯ ಪರವಾಗಿ ನಿಮ್ಮ ಸಹಕಾರಕ್ಕೆ ವಂದನೆಗಳನ್ನು ಹೇಳಿ, ನೀವೆಲ್ಲರೂ ಸಹ ಸಮಾವೇಶದಲ್ಲಿ ನೀವು ಕ್ರಿಯಾತ್ಮಕವಾಗಿ ಭಾಗವಹಿಸಿ ನಿಮ್ಮ ಈ ಸಮಾವೇಶ ಯಶಸ್ವಿಯಾಗೋದಕ್ಕೆ ಕಾರಣೀಭೂತರಾಗಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಪ್ರಾಸ್ತಾವಿಕ ಭಾಷಣವನ್ನು ಮಾಡಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯ ಧ್ಯೇಯ, ಉದ್ದೇಶ, ಆಶೋತ್ತರಗಳನ್ನು ತಿಳಿಸಿದಂತಹ ಅಧ್ಯಕ್ಷರಾದಂತಹ ಅಶೋಕ ಹಾರ್ನಳ್ಳಿಯವರಿಗೆ ವಂದನೆಗಳು.